ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಇಂದು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಸಂವಾದ ಮಾಡಿ ಕೇಂದ್ರ ಬಜೆಟ್ನಲ್ಲಿ ಸರ್ಕಾರಿ ಶಾಲೆಗಳಿಗೆ ಉಚಿತ ಇಂಟರ್ನೆಟ್ ಸೌಲಭ್ಯ ಕಲ್ಪಿಸಿಕೊಡುವುದು, ಕೇಂದ್ರ ಬಜೆಟ್ನಲ್ಲಿ ಕಿತ್ತೂರಿಗೆ ಪ್ರಾಶಸ್ತ್ಯ ಸೇರಿ ಹಲವಾರು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು.
ಈಗ ಕೇಂದ್ರ ಸರ್ಕಾರ ಬಜೆಟ್ ಅಲ್ಲಿ ಪ್ರತಿ ಸರ್ಕಾರಿ ಶಾಲೆಗೂ ಸಹ ಒಂದು ರೀತಿ ಮೊಬೈಲ್ ಇಂಟರ್ನೆಟ್ ಸೌಲಭ್ಯ ಇದಾಗಿದೆ. ಹಾಗಾಗಿ ನಿಮ್ಮ ಅಭಿಪ್ರಾಯ?
ಇವು ಕೊಡ್ಬೇಕು ಅವನ್ನ. ಇವು they are all very necessary ಇವತ್ತಿನ ಕಾಲಮಾನದಾಗ. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಕೂಡ we are into web ಈಗ. ಯಾಕಂದ್ರೆ ನೀವು ನೆಟ್ ಗಿಟ್ ಪ್ರೊವೈಡ್ ಮಾಡದೇ ಇದ್ರೆ ಬೇಸಿಕ್ ಥಿಂಗ್ಸ್ ಹಿಂದೆ ಹಿಂದೆ ಉಳಿದು ಬಿಡ್ತಾವೆ. ಯಾಕಂದ್ರೆ ಎಲ್ಲ ಕಡೆ ಸ್ಮಾರ್ಟ್ ಬೋರ್ಡ್ಸ್ ಕೊಡತ್ತವು. ನಾವು ಈಗ ಅವಕ್ಕೆ ಎಕ್ಸ್ಟ್ರಾ ಪೇ ಮಾಡಿ ತೊಗೊಳ್ಳುವಂಥದ್ದು ಉಳಿತೈತಿ. When it is directly given by the government, ಎಲ್ಲ ಈಸಿ ಆಗ್ತದೆ, ಮಾಡ್ಬೇಕದು.
ಬಜೆಟ್ ಘೋಷಣೆ ಆಗಿದೆ ಸರ್, ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ. ಐತಿಹಾಸಿಕ 50 ತಾಣಗಳನ್ನ ತಗೊಂಡಿದ್ದಾರೆ, ಕಿತ್ತೂರನ್ನ ಕೈ ಬಿಟ್ಟಿರ್ತಕ್ಕಂಥದ್ದು.
ಇವು ಕೇಂದ್ರದಾಗ ಮತ್ತು it's an responsibility, I should not talk. ನಾ ಮಾತಾಡಬಾರ್ದು.
ಈಗ ಬರ್ತಕ್ಕಂಥ ರಾಜ್ಯ ಮುಂದಿನ ಬಜೆಟ್ ಇದಾಗಿದೆ, ಏನಾದ್ರು ಬೇರೆ ಬೇರೆ ಪ್ಲಾನ್ ಹಾಕೊಂಡಿದ್ದೀರಿ ಸರ್ ಬಜೆಟ್ ಅಲ್ಲಿ ಏನಾದ್ರು ಕಿತ್ತೂರಿಗೆ?
ಹಾಕಿ ಕೊಟ್ಟಿದ್ವು, ನಮಗೇನು ಅವಶ್ಯಕತೆ ಐತೆ ಅನ್ನೋದನ್ನು ಬಜೆಟ್ದಾಗ ಇನ್ಕ್ಲೂಡ್ ಮಾಡ್ರಿ ಅಂತ ನಿನ್ನೆ ಕೊಟ್ಟು ಬಂದೇನೆ, ನಿನ್ನೆ ಲಾಸ್ಟ್ ವೀಕ್.
ನಿನ್ನೆ ವಾಲ್ಮೀಕಿ ಸ್ವಾಮೀಜಿಯವರ ನೇತೃತ್ವದಲ್ಲಿ 4 ಜನ ಸಚಿವರು ಮೀಟಿಂಗ್ ಮಾಡಿರ್ತಕ್ಕಂಥದ್ದು ಚರ್ಚೆ ಆಗ್ತಾ ಇದೆ.
ಏನು ನನಗೆ ಐಡಿಯಾ ಇಲ್ಲಪ್ಪ, ಇಲ್ಲ, I don't have any idea regarding that.
ಈಗ ನಿಮ್ಮ ಅಭಿಮಾನಿಗಳು ಒಂದು ಹೇಳ್ತಾರೆ ಸರ್, ಬಾಬಾ ಸಾಹೇಬ್ ಪಾಟೀಲ್ ಅವರು ಒಂದ್ಸಲ ಕೃಷಿ ಸಚಿವರು ಆಗ್ಬೇಕು, ಇಲ್ಲ ಶಿಕ್ಷಣ ಸಚಿವರು ಆಗ್ಬೇಕು.
ಈ ಮತ್ತು ಅದನ್ನೇ ಹೇಳ್ತೀಯಲ್ಲೋ ಮಾರಾಯ, ನಾ ಏನಾಗವಲ್ಲ, ಸುಮ್ಮನೆ ಕ್ಷೇತ್ರ ಕಟ್ ಅನುದಾನ ಕೊಡ್ರಿ.
ಹೌದು ಸರ್, ಹೌದು ಸರ್, ಓಕೆ ಸರ್.
ಹಾಂ, ಮತ್ತೆ ಮತ್ತೆ ಎರಡನೇ ಸಲ ಕೇಳಿದೆ.
ಅಲ್ಲ ಸರ್, ಶಿಕ್ಷಣ ಸಚಿವರು ಆಗ್ಬೇಕು ಅಂತ ಇದ್ದೀರಿ.
ಏ ಬೇಡ ಬೇಡ, ಏನು ಬೇಡ.
ಹಾಂ ಸರ್,
ನಮಗೇನು ನಮಗೆ ಕೇಳಿದಂಥದ್ದು ಗ್ರಾಂಟ್ ಕೊಡಲಿ ನಮ್ಮ ಕ್ಷೇತ್ರಕ್ಕೆ. ಆ ಮಂತ್ರಿ ಗಿಂತ್ರಿ ಯಾರನ್ನಾರು ಮಾಡಲಿ ಅವ್ರು ಸೀನಿಯರ್ಸ್.
ಓಕೆ ಸರ್. ಇಷ್ಟು ಒಟ್ಟಾರೆ ಶೇಖರಣೆ ಗೊತ್ತಾಯ್ತಲ್ಲ ಮಾನ್ಯ ಕಿತ್ತೂರು ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಸಾಹೇಬ್ರ ಅಭಿಪ್ರಾಯ.
ಹ್ಞೂ.
ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.